ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಪನ್ನೀರ್ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಮಕ್ಕಳು ಈ ಥರ ಮಾಡಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಚಪಾತಿ ಜೋಡಿ, ತಂದೂರಿ ರೊಟ್ಟಿ ಜೋಡಿ ಇದನ್ನು ಮಾಡ್ಕೊಂಡು ತಿನ್ಬೋದು. ರೊಟ್ಟಿ ಜೋಡಿ ಚೆನ್ನಾಗಿರೋದಿಲ್ಲ, ಚಪಾತಿ ತಂದೂರಿ ರೊಟ್ಟಿ ಅದ್ರ ಜೋಡಿನ ಕಾಂಬಿನೇಷನು ಸಖತ್ತಾಗಿರ್ತೈತಿ. ಈಗ ಒಂದು ಬಾಳಿಗೆ ಇಟ್ಕೊಂಡೀನಿ. ಅದಕ್ಕೆ ಮೊದಲು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪನ್ನೀರನ್ನ ತೊಗೊಂಡೀನಿ. ನೀವು ಮನ್ಯಾಗನ ರೆಡಿ ಮಾಡ್ಕೋಬೋದು ಪನ್ನೀರು, ಇಲ್ಲಾಂದ್ರೆ ರೆಡಿಮೇಡ್ ತೊಗೊಂಡು ಬರ್ಬೋದು. ಈಗ ನೋಡಿರಿ, ಒಂದು ಸ್ವಲ್ಪ ಅರಿಶಿಣದ ಪೌಡ್ರು ಮತ್ತು ಉಪ್ಪು, ಖಾರದ ಪೌಡ್ರು ಹಾಕ್ಕೊಂಡೀನಿ. ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದ ಪನ್ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ನೀವು ಕಟ್ ಮಾಡ್ಕೋಬೋದು ಪನ್ನೀರನ್ನ. ನಾನು ಮೀಡಿಯಮ್ ಈ ಥರ ಕಟ್ ಮಾಡ್ಕೊಂಡೀನಿ ನೋಡಿರಿ, ನಾನು ತೋರಿಸ್ತಾ ಇದ್ದೇನಿಲ್ಲ. ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸೈಡು ತೆಗೆದಿಟ್ಕೊಳ್ಳೋಣ. ಭಾಳ ಹೊತ್ತೇನು ಬೇಡ, ಸ್ವಲ್ಪ ಹೊತ್ತು ಈ ಥರ ಕೈ ಆಡಿಸ್ಕೋಬೇಕಷ್ಟೆ. ಪನ್ನೀರು ಸಪ್ಪೆ ಸಪ್ಪೆ ಇರ್ತೈತಿ, ಹೀಗಾಗಿ ಖಾರ ಉಪ್ಪು ಎಲ್ಲನೂ ಅದಕ್ಕೆ ಹತ್ತಂಗೆ ಈ ಥರ ಫ್ರೈ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಈಗೆಲ್ಲ ಪ್ಯಾನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಳ್ಕಿದ ಸಾಮಗ್ರಿಗಳನ್ನ, ತರಕಾರಿಗಳನ್ನ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಈರುಳ್ಳಿನ ನಾನು ಒಂದು ಎರಡು ದೊಡ್ಡ ಗಾತ್ರದ ತೊಗೊಂಡು ಈ ಥರ ಕಟ್ ಮಾಡ್ಕೊಂಡೀನಿ. ಮಿಕ್ಸರಿಗೆ ಹಾಕ್ತೀವಲ್ಲ, ಹೀಗಾಗಿ ಇದನ್ನೆಲ್ಲನೂ ನಾವು ಚಲೋತ್ನಾಗಿ ಹುರ್ಕೋಬೇಕು ಎಣ್ಣೆ ಒಳಗೆ. ಹಸಿ ಸ್ಮೆಲ್ಲೆಲ್ಲ ಹೋಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕು, ಜಾಸ್ತಿ ಜನರದಿರಿ ಮನೆಯಲ್ಲಿ ಅಂತಂದ್ರೆ ನಾ ಎರಡು ತೊಗೊಂಡೇನಲ್ಲ, ಅಲ್ಲಿ ನೀವು ನಾಲ್ಕು ಐದು ಈ ಥರ ನೀವು ಆ್ಯಡ್ ಮಾಡ್ಕೊಂಡು ಜಾಸ್ತಿ ತೊಗೊಂಡು ಮಾಡ್ಕೋಬೋದು. ಅಂದ್ರೆ ಗ್ರೇವಿ ಜಾಸ್ತಿ ಬರುತ್ತೆ. ಈಗ ಚಲೋತ್ನಾಗಿ ನಾನು ಟಮಾಟ ಹಣ್ಣು ಮತ್ತು ಈರುಳ್ಳಿನೂ ಎಲ್ಲನೂ ಹಾಕ್ಕೊಂಡು ಹುರ್ಕೊಂಡೀನಿ. ಟಮಾಟೊ ಮತ್ತು ಈರುಳ್ಳಿನ ಹುರ್ಕೊಂಡಾದ್ಮೇಲೆ ಕಾಳು ಮೆಣಸು ಮತ್ತು ಎರಡು ಲವಂಗ ಮತ್ತು ಚಕ್ಕೆ ಇಷ್ಟು ಹಾಕ್ಕೊಂಡೇನಿ. ಮತ್ತು ಗಸಗಸೆ ಸ್ವಲ್ಪ ಹಾಕ್ಕೊಳೋಣ. ಈಗೆಲ್ಲ ಹುರ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಗಸಗಸೆ ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಗೋಡಂಬಿ, ಸ್ವಲ್ಪ ಗೋಡಂಬಿ ಹಾಕೋದ್ರಿಂದ ರುಚಿನೂ ಜಾಸ್ತಿ ಬರ್ತೈತಿ ಮತ್ತು ತಿಕ್ನೆಸ್ ಬರುತ್ತೆ ಗ್ರೇವಿ. ಹೀಗಾಗಿ ನೋಡಿರಿ, ನಾನು ಒಂದು ಏಳೆಂಟು ಗೋಡಂಬಿನ ಹಾಕ್ಕೊಳಕತ್ತೀನಿ. ಇಷ್ಟು ಆದ್ರೆ ಸಾಕಾಗುತ್ತೆ. ನಿಮ್ಗೆ ಇಷ್ಟ ಇತ್ತಂತಂದ್ರೆ ಜಾಸ್ತಿನೂ ಹಾಕ್ಕೋಬೋದು ಗೋಡಂಬಿನ. ನಾನು ಒಂದು ಏಳೆಂಟು ಗೋಡಂಬಿನ ಇದನ್ನೆಲ್ಲ ನಾವು ಒಂದು ಸ್ವಲ್ಪ ಆರಬೇಕಿದು. ಆರಿಂದ ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು, ಸುಡೋದು ಹಾಕ್ಕೋಬೇಡ್ರಿ. ಸ್ವಲ್ಪ ಆರಲಿ. ಆರಿಂದ ಎಲ್ಲನೂ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ್ರಿ ಇದನ್ನು.
ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದ್ರೊಳಗೂ ಆ್ಯಡ್ ಮಾಡ್ಬೋದು, ಇಲ್ಲಾಂದ್ರೆ ಪೇಸ್ಟ್ ಇತ್ತಂದ್ರೆ, ಇಲ್ಲ ಅಂತಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ಕೋಬೋದು. ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳಕತ್ತೀನಿ. ಈಗ ಮೀ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರೋಕೆ ಹೋಗ್ತೀನಿ. ಈಗ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ರಿ, ಎಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊತೀರಿ ಅಷ್ಟು ರುಚಿ ಆಗುತ್ತೆ ಇದು. ಈಗ ರೆಡಿ ಆಯಿತು ನೋಡಿರಿ, ನಾನು ರೆಡಿ ಮಾಡ್ಕೊಂಡು ಬಂದೀನಿ. ಈಗ ಒಂದು ಸೈಡಲ್ಲಿಟ್ಟು ಒಂದು ಇನ್ನೊಂದು ಬಾಳ್ಗೆ ತೊಗೊಂಡೀನಿ. ಅದಕ್ಕೆ ಒಂದು ಸ್ವಲ್ಪ ಬಟ್ರ್ ಹಾಕ್ಕೊಳೋಣ. ಬಟ್ರ್ ಹಾಕೋದ್ರಿಂದ ರುಚಿ ಚಲೋ ಬರ್ತೈತಿ ಅಂತಲೇ ಹೇಳ್ಬೋದು, ಮಕ್ಕಳು ಇಷ್ಟಪಡ್ತಾರೆ. ಈಗ ಬಟರ್ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ, ಅಡುಗೆ ಎಣ್ಣೆ. ಬೆಣ್ಣೆ ಸ್ವಲ್ಪ ಕರಗಲಿ, ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಆಮೇಲೆ ಎಲ್ಲ ಮಸಾಲನ ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೇಕು ಒಂದು ಐದು ಐದು ಹತ್ತು ನಿಮಿಷ ಚಲೋ ಹೊತ್ನಾಗೆ. ಈಗ ಬೆಣ್ಣೆ ಕರಗ್ತು ನೋಡಿರಿ. ಇದಕ್ಕೆ ಖಾರದ ಪೌಡ್ರ್ ಹಾಕ್ಕೋಬೇಕು. ಖಾರ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ರಿ. ಖಾರ ಜಾಸ್ತಿ ತಿನ್ನೋರು ಹಸಿಮೆಣ್ಸಿನ್ಕಾಯಿ ಮತ್ತು ಖಾರದ ಪೌಡ್ರ್ ಎರಡೂ ಮಿಕ್ಸ್ ಮಾಡ್ಕೋಬೋದು. ಈಗ ಮ ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು, ಅರಿಶಿನದ ಪೌಡ್ರು, ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಚಮಚ ಅದರ ಟೀ ಚಮಚದಿಂದ ಸಾಕಾಗ್ತೈತಿ. ಮತ್ತು ಧನಿಯಾ ಪೌಡ್ರು ಕೂಡ ನೀವು ಒಂದು ಒಂದೂವರೆ ಸ್ಪೂನ್ ಹಾಕ್ಕೋಬೋದು. ಸಣ್ಣ ಉರಿ ಒಳಗನೆ ಇಟ್ಕೊಳ್ರಿ, ಯಾಕಂತಂದ್ರೆ ಲೋ ಫ್ಲೇಮ್ನಾಗ ಇದ್ರನ ಚಲೋ. ಯಾಕಂದ್ರೆ ಜಾಸ್ತಿ ಹೈ ಫ್ಲೇಮ್ನಾಗ ಇಟ್ಕೊಂಡ್ರಿ ಅಂದ್ರೆ ಹೊತ್ತು ಬಿಡುತ್ತೆ, ಅಷ್ಟು ಚಲೋ ಇರೋದಿಲ್ಲ. ಅದ್ರ ಸಂಬಂಧ ನೋಡಿಕೊಂಡು ನೋಡ್ಬೋದು. ಈಗ ಎಷ್ಟು ಚಂದ ಕಾಣಕತ್ತೈತಿ. ಇದ್ರೊಳಗೆ ನಾವೀಗ ಮಿಕ್ಸರ್ ಮಾಡಿಟ್ಟಿದ್ವಲ್ಲ ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ನೀರು ನೋಡಿರಿ, ನೋಡ್ಕೊಂಡು ಹಾಕ್ಕೊಳ್ರಿ ನೀರನ್ನ. ಅತಿ ಗಟ್ಟಿನೂ ಇರಬಾರ್ದು, ಅತಿ ನೀರಾಗಿಯೂ ಇರಬಾರ್ದು, ಇದು ಮೀಡಿಯಮ್ ಇರಬೇಕು. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಈ ಕುದ್ದಿಂದ ಮತ್ತೆ ಗಟ್ಟಿ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಭಾಳ ಮಸ್ತ್ ಆಗ್ತೈತಿ, ಒಂದು ಸಾರಿ ಮಾಡ್ಕೊಂಡು ನೋಡಿರಿ, ಸಖತ್ ಟೇಸ್ಟಿ ಇರ್ತೈತಿ ಇದು ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಗೆ ಗೊತ್ತಿರಂಗೆ. ಪನ್ನೀರು ಮತ್ತು ಗೋಡಂಬಿ ಪನ್ನೀರು ಇದಕ್ಕೆಲ್ಲ ಹಾಕಿರೋಂತಹ ಸಾಮಗ್ರಿಗಳು ಎಲ್ಲ ಆರೋಗ್ಯಕ್ಕೆ ಒಳ್ಳೇದು ಅಂತಲೇ ಹೇಳ್ಬೋದು.
ಈಗ ಕುದಿಯಾಕೆ ಬಿಡೋಣ ಅಂತಿದ್ನ. ಕುದಿಯಾಕೆ ಬಿಟ್ಟಾದ್ಮೇಲೆ ಆ ಪನ್ನೀರು ಈಗ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಪನ್ನೀರನ್ನ ಕುದಿಯುವಾಗ ನಾವು ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಇದನ್ನ ಬೇಯಿಸಿ ತೆಗೆದ್ರೆ ನಮ್ಮದು ಪನ್ನೀರ್ ಮಸಾಲ ರೆಡಿ ಆಗ್ತೈತಿ. ಇದನ್ನ ಚಪಾತಿ, ತಂದೂರಿ ರೋಟಿ ಎಲ್ಲದಕ್ಕೂ ನೀವು ಹಚ್ಕೊಂಡು ಊಟ ಮಾಡ್ಬೋದು. ಆದರೆ ರೊಟ್ಟಿಗೆ ಮಾತ್ರ ಚೆನ್ನಾಗಿರೋದಿಲ್ಲ ಇದು. ಜೋಳದ ರೊಟ್ಟಿಗೆ ಇದು ಚಲೋ ಇರೋದಿಲ್ಲ ಕಾಂಬಿನೇಷನ್ನು. ಚಪಾತಿನ ಆದಷ್ಟು ಮಾಡಿಕೊಡ್ರಿ, ಇದ್ರ ಜೋಡಿ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ, ಒಂದು ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ ಇದನ್ನ. ಈ ಟೈಮ್ನಾಗ ಕುದಿಯೋ ಟೈಮ್ನಾಗ ನಾವು ಹುರಿದಿಟ್ಟಿರ್ತೀವಲ್ಲ, ಇದು ಫ್ರೈ ಮಾಡಿಟ್ಟಿರ್ತೀವಲ್ಲ, ಎಣ್ಣೆ ಒಳಗೆ ಫ್ರೈ ಮಾಡಿರ್ತೀವಲ್ಲ ಪನ್ನೀರನ್ನ, ಅದನ್ನು ಆ್ಯಡ್ ಮಾಡ್ಕೊಂಡೀನಿ. ಸ್ವಲ್ಪ ಐದು ಹತ್ತು ನಿಮಿಷ ಆದ್ರೆ ಸಾಕಾಗ್ತೈತಿ ಇದು. ಈಗ ಕುದಿಯಾಕೆ ಬಿಡ್ತೀನಿ ಒಂದು ಎರಡು ಐದು ಹತ್ತು ನಿಮಿಷ. ಕುದ್ದ ಮೇಲೆ ಪನ್ನೀರ್ ರೆಸಿಪಿ ರೆಡಿ ಆಯ್ತು ನೋಡಿರಿ. ಒಂದು ನೋಡೋಕೆ ಎಷ್ಟು ಮಸ್ತ್ ಕಾಣಕತ್ತೈತಿ, ಅಷ್ಟು ಟೇಸ್ಟಿಯಾಗಿತ್ತು. ಒಂದು ಚಪಾತಿ ತಿನ್ನಲ್ಲ, ಎರಡು ಚಪಾತಿ ತಿಂತಾರೆ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ನಮಸ್ಕಾರ.